ನಾನು ರವಿಕುಮಾರ್ ಆಲ್ದಾಳ್ ಅಂತೇಳಿ, ಆಲ್ದಾಳ್ ಸೌಕರ್ ಅಂತೇಳಿ. ನನ್ನ ಡಿಸಿಗ್ನೇಷನ್ ಬಂದು ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ, ಮಾನ್ವಿ ಮಂಡಲ. ನಾನೀಗ ಪುರಸಭೆ ಆವರಣದಲ್ಲಿದ್ದೀನಿ. ಇಲ್ಲಿ ಬಂದಿರೋ ಕಾರಣ ಏನಪ್ಪ, ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಮಾನ್ವಿಯಲ್ಲಿರುವಂಥದ್ದು ಒಂದೇ ಒಂದು ದೊಡ್ಡದಾಗಿದೆ ಅಂತ ಒಂದು ಗಾರ್ಡನ್, ಸರ್ಕಾರಿ ಗಾರ್ಡನ್ನು. ಅದು ಸುತ್ತಮುತ್ತ ಹೆಂಗಿದೆ ಅಂದರೆ ಕಸದ ತೊಟ್ಟಿ ಆಗಿದೆ ಅದು. ಅದನ್ನು ವಿಲೇವಾರಿ ಸರಿಯಾಗಿ ಮಾಡ್ತಾ ಇಲ್ಲ. ಎಲ್ಲ ಅಧಿಕಾರಿಗಳು ಅಲ್ಲೇ ಓಡಾಡ್ತಾ ಇದ್ರು ಅದನ್ನು ಬೇಜವಾಬ್ದಾರಿಯಿಂದ ಅದನ್ನು ನಿರ್ಲಕ್ಷ್ಯ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಆ ಉದ್ದೇಶದಿಂದ ಈ ಒಂದು ಮೆಮೊರಾಂಡಮ್ ಕೊಡಲಾಗಿದೆ. ಮತ್ತು ಇನ್ನೊಂದು ಉದ್ದೇಶ ಏನಿತ್ತಪ್ಪ ಅಂತಂದರೆ, ಪಂಪ ಇದು ಸಾರಿ ವಿರೂಪಾಕ್ಷೇಶ್ವರ ಸೌಹಾರ್ದ ಸಹಕಾರಿ ಬ್ಯಾಂಕ್ ಕಡೆಯಿಂದ ಗಾರ್ಡನ್ ಕಡೆ ಬರಬೇಕಾದ ರಸ್ತೆ ಏನಿದೆ ಪೂರ ತೆಗ್ಗುಗಳಿಂದ ಕೂಡಿದೆ ಅದು. ಅದ್ರಲ್ಲಿ ಸಾಮಾನ್ಯವಾಗಿ ನಡ್ಕೊಂತ ಬರೋದಕ್ಕೂ ಸಾಧ್ಯ ಆಗಲ್ಲ. ಅಂಥ ಜಾಗದಲ್ಲಿ ಅಲ್ಲಿ ಸುಮಾರು ನೂರಾರು ಹುಡುಗರು ಓಡಾಡ್ತಾರೆ ಅಲ್ಲಿ ಪಾಪ. ಅವ್ರಿಗೆ ಹೆಂಗಾಗಿದೆ ಅಂದರೆ, ಈಗ ಗಾಡಿ ಓಡಿಸ್ಬೇಕಂದ್ರೆ ಭಾಳ ಕಷ್ಟ ಆಗಿದೆ. ಅದನ್ನು ಲೆವೆಲ್ ಮಾಡಿಕೊಡ್ರಿ ಅಂತೇಳಿ ಇದು ನಾವೇನು ಹೇಳಬೇಕು, ಎಲ್ಲರೂ ಯಾರೋ ಒಂದು ಮೆಮೊ ಕೊಡಬೇಕು, ಅವಾಗ ಮಾಡಬೇಕು ಅನ್ನೋದು ಆ್ಯಕ್ಚುಲಿ ಅದು ಅವ್ರ ಕೆಲಸ. ಅದು ಅವ್ರು ಹೆಂಗಿದಾರೆ ಅಂದ್ರೆ, ನಾವೇನೋ ಒಂದು ಕೊಡಬೇಕು, ಅವಾಗ ಅವ್ರೇನೋ ಒಂದು ಸಲ ಏನೋ ಒಂದು ಪ್ಯಾಚ್ ವರ್ಕ್ ಮಾಡಬೇಕು, ಮತ್ತೆ ಬಿಡಬೇಕು. ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ತಾಯಿಲ್ಲ. ಆ ಉದ್ದೇಶದಿಂದ ಈ ಒಂದು ಮೆಮೊರಾಂಡಮ್ ಕೊಡಲಾಗಿದೆ. ರೀತಿಯಾಗಿ ಈಗ ನಾವು ಒಂದು ಹೊಸ ಅಭಿಯಾನವನ್ನು ಶುರು ಮಾಡ್ಬೇಕಂತ ಮಾಡಿದ್ದೀವಿ. ಪ್ರತಿದಿನ ಪ್ರತಿದಿನ ಮಾನವೀಯ ಸಮಸ್ಯೆಗಳನ್ನು, ಪ್ರತಿದಿನ ಒಂದೊಂದು ಸಮಸ್ಯೆಗಳನ್ನು ತೊಗೊಂಡು ಮೆಮೊರಾಂಡಮ್ ಕೊಟ್ಟು ಒಂದು ಮಾನ್ಯ ಮುಖ್ಯ ಅಧಿಕಾರಿಗಳಿಗೆ ಅದನ್ನು ಸಹ ತಲುಪಿಸಿ, ಅದನ್ನು ಕಾರ್ಯರೂಪಕ್ಕೆ ಬರೋ ಹಾಗೆ ಮಾಡೋ ಹಾಗೆ ಒಂದು ಅಭಿಯಾನ ಮಾಡ್ಬೇಕಂತ ಮಾಡಿದ್ದೀವಿ. ಇದು ಒಂದು ತಿಂಗಳವರೆಗೆ ಮಾಡ್ಬೇಕಂತ ಮಾಡಿದ್ದೀವಿ. ಒಂದು ತಿಂಗಳಾದಾಗ ಅದು ಏನಾದರೂ ಆಗದೇ ಇದ್ದಲ್ಲಿ ಆಗ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕನ್ನೋ ಒಂದು ರೂಪುರೇಷೆ ಇದೆ ನಮ್ಮದು.
ಸಂಬಂಧಿಸಿದ ಸದಸ್ಯರುಗಳಾಗಲಿ ಯಾವುದೇ ಕ್ರಮ ಕೈಗೊಳ್ಳಲು ಸಂಪೂರ್ಣ ವಿಫಲರಾಗಿರ. ಹೀಗಾಗಿ ನಾವು ಬಿಜೆಪಿ ಪಾರ್ಟಿಲಿಂದ ನೂತನವಾಗಿ ಒಂದು ಅಭಿಯಾನ, ಯುವ ಮೋರ್ಚಾ ವತಿಯಿಂದ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಈ ದಿವಸ ನಾವು ಒಂದು ಹೊಸದಾಗಿ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ಆರ್ಟ್ ಆಫ್ ಸಿಟಿ ಗಾರ್ಡನ್ ಸುತ್ತಮುತ್ತ ಇರ್ತಕ್ಕಂಥ ಕಸದ ತೊಟ್ಟಿ, ಅಲ್ಲಿ ದಿನನಿತ್ಯ ಕಸ ತಂದು ಹಾಕ್ತಾರೆ. ಅದನ್ನು ಸ್ವಚ್ಛ ಮಾಡ್ತಕ್ಕಂಥ ವ್ಯವಸ್ಥೆನೇ ಇಲ್ಲ. ಅಲ್ಲಿ ಎಲ್ಲ ರೀತಿ ಅಧಿಕಾರಿಗಳು ತಿರುಗಾಡಿದ್ರು ಸಹಿತ ಅವ್ರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ದಿನ ನಾವು ಈ ಒಂದು ವಿಷಯವನ್ನು ಮತ್ತು ಅದರ ಒಂದು ಫೋಟೋವನ್ನು ಸಹ ಮುಖ್ಯಾಧಿಕಾರಿಗಳಿಗೆ ಸಲ್ಲಿಸಿದ್ದೇವೆ. ಇದರ ಪ್ರಕಾರ ಇವ್ರು ಏನು ಕ್ರಮ ಕೈಗೊಳ್ತಾರ ನೋಡಬೇಕು. ಒಂದು ವೇಳೆ ಇವ್ರಿಗೇನಾದರೂ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾವು ಮಾನ್ವಿ ಭಾಜಪ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗುತ್ತಂತಂದು ಹೇಳಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಸಂಬಂಧಿಸಿದ ಅಧಿಕಾರಿಗಳಿಗಾಗಲಿ, ಸಂಬಂಧಿಸಿದ ಪ್ರತಿನಿಧಿಗಳಾಗಲಿ ಮತ್ತು ರಾಯಚೂರಿನ ಆಡಳಿತ ಅಧಿಕಾರಿಗಳಾಗಿರ್ತಕ್ಕಂಥ ಎಸಿ ಅವರಿಗೂ ಸಹ ಈ ಒಂದು ಮಾಧ್ಯಮದ ಮೂಲಕ ಅವರಿಗೆ ನನ್ನ ಒಂದು ಮನವಿಯನ್ನು ಮಾಡಿಕೊಳ್ತೇನೆ. ಇದಕ್ಕೆ ಸಂಬಂಧಪಟ್ಟಂಗೆ ಅವರು ಇಲ್ಲಿ ಒಂದು ಸಭೆಯನ್ನು ಮಾಡಬೇಕು. ಇಲ್ಲಿರ್ತಕ್ಕಂಥ ಸ್ವಚ್ಛತೆ ಬಗ್ಗೆ ಆಗಲಿ, ಕುಡಿಯ ನೀರಿನ ಬಗ್ಗೆ ಆಗಲಿ, ಇನ್ನಿತರ ವಿಷಯಗಳ ಬಗ್ಗೆ ಆಗಲಿ ಒಂದು ಸಾಮಾನ್ಯ ಸಭೆಯಲ್ಲಿ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗನ್ನು ಮಾಡ್ಬೇಕಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ.